ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಶಶಿಕುಮಾರ್ ಪ್ಲಸ್ ಅಕಾಡೆಮಿಯಿಂದ. ನಿಮಗೆಲ್ರಿಗೂ ಕೂಡ ಗೊತ್ತಿದೆ ಈಗಾಗಲೇ, ಕರ್ನಾಟಕದಲ್ಲಿ ಬಹು ಚರ್ಚಿತ ವಿಷಯ ಯಾವುದಪ್ಪ ಅಂದರೆ ಅದು ಪರಿಶಿಷ್ಟ ಜಾತಿಗಳಲ್ಲಿರ್ತಕ್ಕಂಥ ಜಾತಿಗಳಿಗೆ ಒಳ ಮೀಸಲಾತಿಯನ್ನು ಕೊಡೋದು. ಸೊ ಅದಕ್ಕೋಸ್ಕರ ತುಂಬ ವರ್ಷಗಳಿಂದ, ದಶಕಗಳಿಂದ ಪ್ರತಿಭಟನೆ ನಾವು ನೋಡ್ತಾ ಇದ್ದೀವಿ. ಇದರ ಒಂದು ಸಲುವಾಗಿ ಕರ್ನಾಟಕ ಸರ್ಕಾರ ಒಂದು ಆಯೋಗವನ್ನು ಒಂದು ರಚನೆ ಮಾಡಿತ್ತು. ಅದು HN Nagamohan Das. ಇವರು ಗೌರವಾನ್ವಿತ ನ್ಯಾಯಮೂರ್ತಿಗಳು. ಇವರು ಆ ಒಂದು ಅಧ್ಯಕ್ಷತೆಯಲ್ಲಿ ಏನೊಂದು ಮೀಸಲಾತಿಗೆ ಸಂಬಂಧಪಟ್ಟಂಥ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ಒಂದು ವರದಿಯನ್ನು ಇತ್ತೀಚೆಗೆ ಅಂದರೆ ಆಗಸ್ಟ್ 1ನೇ ತಾರೀಕು ಕೊಟ್ಟಿದ್ದಾರೆ. ಈ ವರದಿಯಲ್ಲಿರ್ತಕ್ಕಂಥ ಅಂಶಗಳು ಏನು? ಹಾಗಾದರೆ ಪರಿಶಿಷ್ಟ ಜಾತಿ ಅಂದರೆ ಏನು? ಆ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿಯನ್ನು ಯಾಕೆ ಕೊಡಬೇಕು ಮತ್ತು ಯಾವ ಆಧಾರದಲ್ಲಿ ಆ ಒಳ ಮೀಸಲಾತಿಗೆ ವರ್ಗೀಕರಣ ಮಾಡಿ ಅವ್ರಿಗೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಮೀಸಲಾತಿಯನ್ನು ಒದಗಿಸಬೇಕು ಅಂತ ಹೇಳ್ಬಿಟ್ಟು ಒಂದು ವರದಿಯನ್ನು ಗೌರವಾನ್ವಿತ ನಾಗಮೋಹನ್ ದಾಸ್ ರವರ ಒಂದು ಆಯೋಗ ನೀಡಿದೆ. ಇದನ್ನು ಕರ್ನಾಟಕ ಸರ್ಕಾರ ರಚನೆ ಮಾಡಿತ್ತು ಈ ಒಂದು ಆಯೋಗವನ್ನು. ಹಾಗಾದರೆ ಈ ಒಂದು ಆಯೋಗ ವರದಿಯನ್ನು ಸಲ್ಲಿಸಿದೆ. ಆ ವರದಿ ಎಷ್ಟನೇ ತಾರೀಕಪ್ಪ ಅಂದರೆ 1/8/2025, ಆಗಸ್ಟ್ 1ನೇ ತಾರೀಕು. ಎಕ್ಸಾಮಲ್ಲಿ ಕೇಳ್ತಾರೆ KPSCನಲ್ಲಿ. ಸೊ ನಾಗಮೋಹನ್ ದಾಸ್ ರವರ ಒಂದು ಆಯೋಗದ ವರದಿ, ಆಯೋಗ ಯಾವಾಗ ವರದಿಯನ್ನು ಸಲ್ಲಿಸಿತ್ತು, ಯಾವ ಒಂದು ದಿನಾಂಕದಂದು ಅಂತ ಕೇಳಿದ್ರೆ ಆಗಸ್ಟ್ 1, 2025. ಈ ಒಂದು ದಿನಾಂಕವನ್ನು ನೀವು ನೋಟ್ ಮಾಡಿಟ್ಕೊಳ್ಳಿ, ಪರೀಕ್ಷೆಯಲ್ಲಿ ಕೇಳ್ತಾರೆ. ಇನ್ನು ನಾವು ಈ ಒಂದು ವರದಿಯಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನಾವು ಈ ಪರಿವಿಡಿ ಮುಖಾಂತರ ನಾವು ತಿಳ್ಕೊಬೋದು. ಒಟ್ಟಾರೆಯಾಗಿ ಈ ಒಂದು ವರದಿಯಲ್ಲಿ 5 ಭಾಗಗಳನ್ನು ಆಗಿ ಮಾಡಿದ್ದಾರೆ. ಭಾಗ 1, ಭಾಗ 2, ಭಾಗ 3, ಭಾಗ 4 ಮತ್ತು ಭಾಗ 5 ಹಾಗೂ ಭಾಗ 6, ಭಾಗ 7 ಅಂತ ವಿಭಾಗ ಮಾಡಿ ಈ ಒಂದು ವರದಿ ಸಮಗ್ರವಾಗಿ ಯಾವ ರೀತಿಯಾಗಿ ರೆಡಿಯಾಗಿದೆ, ಯಾವ ರೀತಿಯಾಗಿ ವರದಿಯನ್ನು ಸಿದ್ಧಪಡಿಸಲಾಗಿದೆ ಅಂತ ಹೇಳ್ಬಿಟ್ಟು ಒಂದು ನೀಟಾಗಿ ಒಂದು ವರದಿಯನ್ನು ಅರ್ಪಣೆ ಮಾಡಿದ್ದಾರೆ. ಈ ಒಂದು ಭಾಗ 1ರಲ್ಲಿ ನಾವು ಭಾರತದ ಜನಸಂಖ್ಯೆ ಮತ್ತು ಜನತೆ ಅನ್ನೋ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ನಮಗೆ ಈ ಒಂದು ವರದಿಯನ್ನು ನಾವು ಏನಕ್ಕಪ್ಪ ಓದಬೇಕು ಅಂದರೆ, ಈ ವರದಿ ಕೇವಲ ಒಳ ಮೀಸಲಾತಿಗೆ ಸಂಬಂಧಪಟ್ಟಿದ್ದು, ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಿದ್ದು ಅಂತ ಅಲ್ಲ. ನಾವು ಏನು KAS ಮತ್ತು IAS ಪರೀಕ್ಷೆಗಳಲ್ಲಿ ಏನು ಭೂಗೋಳಶಾಸ್ತ್ರ ಇರ್ಬೋದು, ಮತ್ತು ಅರ್ಥಶಾಸ್ತ್ರ ಇರ್ಬೋದು, ರಾಜ್ಯಶಾಸ್ತ್ರ ಇರ್ಬೋದು, ಈ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಎಕ್ಸಾಮಲ್ಲಿ ಪರೀಕ್ಷೆಗಳು ಬರ್ತಾ ಹೋಗುತ್ತೆ. ಅದರಿಂದ ನೀವು ಕೇವಲ ಈ ಒಂದು ಪರಿಶಿಷ್ಟ ಜಾತಿಗಳಿಗೆ ಸಂಬಂಧಪಟ್ಟಂಥ ಒಂದು ಒಳ ಮೀಸಲಾತಿ ವಿಚಾರ ನಮಗೆ ಈ ವರದಿ ಬಗ್ಗೆ ಅಷ್ಟೊಂದು ಮಾಹಿತಿ ಬೇಕಾಗಿಲ್ಲ ಅಂತ ನೀವು ಅನ್ಕೋಬಾರ್ದು. ಯಾಕಪ್ಪ ಅಂದರೆ ಮೊದಲನೇ ಚಾಪ್ಟ್ರಲ್ಲಿರ್ತಕ್ಕಂಥ ಅಂಕಿ ಅಂಶಗಳು, ಭಾರತ ಜನತೆ ಮತ್ತು ಜನಸಂಖ್ಯೆ, ಇದು ನಮಗೇನು ಭೂಗೋಳಶಾಸ್ತ್ರ ಮತ್ತು ಏನು ಅರ್ಥಶಾಸ್ತ್ರ ಅಲ್ಲಿ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. KPSCನವರು ಮತ್ತು ಆ UPSCನವರು ನೇರವಾಗಿ ಈ ಒಂದು ಭಾಗ ಒಂದು ಮೊದಲನೇ ಚಾಪ್ಟರಿಂದನೇ ಪ್ರಶ್ನೆಗಳನ್ನು ತೆಗಿಬೋದು. ಇನ್ನು ಜಾತಿ ಅಸಮಾನತೆ, ಇವೆಲ್ಲ ಜಾತಿ ಅಸಮಾನತೆ, ಭಾರತ ಜನತೆ, ಭಾರತ ಜನಸಂಖ್ಯೆ, ಅದರ ಒಳಗಡೆ ಏನು ಜಾತಿಗಳ ಒಂದು ಪದ್ಧತಿ ಬಂದಿದೆ, ಆ ಜಾತಿಗಳಿಂದ ಯಾವ ರೀತಿಯಾಗಿ ಅಸಮಾನತೆ ಉಂಟಾಗಿದೆ ಸಮಾಜದಲ್ಲಿ, ಅದರ ಚಾರಿತ್ರಿಕ ಹಿನ್ನೆಲೆ ಏನು, ಇವೆಲ್ಲವೂ ಕೂಡ ನಮಗೆ ಪ್ರಬಂಧವನ್ನು ಬರಿಬೇಕಾದ್ರೆ, ಎಸ್ಸೆಯನ್ನು ಬರಿಬೇಕಾದ್ರೆ ಸಾಕಷ್ಟು ಒಂದು ಅಂಕಿ ಅಂಶಗಳು ಮತ್ತು ಒಂದು ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥ ವರದಿಯಾಗಿರೋದ್ರಿಂದ ಅದರಲ್ಲಿ ನಿಖರವಾದಂಥ ಅಂಕಿ ಅಂಶಗಳು ಮತ್ತು ವ್ಯಾಖ್ಯೆಗಳನ್ನು ನಾವು ನೋಡ್ಬೋದು. ಅದರಿಂದ ನೀವು ಇದನ್ನು ಓದ್ಕೊಂಡ್ರೆ ಮತ್ತು ನಾನು ಮಾಡ್ತಿರೋ ವೀಡಿಯೋನ ಕೇಳಿಸ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಒಳ ಮೀಸಲಾತಿ ಹೋರಾಟ ಅಂದರೆ ಒಳ ಮೀಸಲಾತಿ ಹೋರಾಟ ಏನೇನಕ್ಕೆ ಸಂಬಂಧಪಟ್ಟಿದ್ದು, ಎಷ್ಟು ವರ್ಷದಿಂದ ಸಂಬಂಧಪಟ್ಟಿದ್ದು, ಎಷ್ಟು ವರ್ಷದಿಂದ ಆಗ್ತಾ ಇದೆ, ಏನಕ್ಕೆ ನಾವು ಒಳ ಮೀಸಲಾತಿಯನ್ನು ಮಾಡ್ತಾ ಇದ್ದೀವಿ, ಒಳ ಮೀಸಲಾತಿಗಾಗಿ ಹೋರಾಟ ನಡೆಸ್ತಾ ಇದ್ದೀವಿ, ಅದು ಕರ್ನಾಟಕದಲ್ಲಿ ಯಾಕೆ, ಇದು KAS ಅಲ್ಲಿ ಕೇಳುವಂಥ ಒಂದು ಬಹುಮುಖ್ಯವಾದಂಥ ಪ್ರಶ್ನೆ. ಅದರಿಂದ ತುಂಬ ಇದು ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಸರ್ವೋಚ್ಚ ನ್ಯಾಯಾಲಯದ ಮಹತ್ವದ ತೀರ್ಪು. ಸರ್ವೋಚ್ಚ ನ್ಯಾಯಾಲಯ ಅಂದರೆ ಏನು? Supreme court. Supreme court ಏನೆಲ್ಲ ಒಂದು ತೀರ್ಪುಗಳನ್ನು ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ನೀಡಿದೆ. ಹಾಗಾದರೆ ಸರ್ವೋಚ್ಚ ನ್ಯಾಯಾಲಯ ನಮಗೆ ಗೊತ್ತಿದೆ. ಸೊ ಅದು ಕೂಡ ಒಂದು ಅಂಗ ಆಗಿರೋದ್ರಿಂದ ನ್ಯಾಯಾಲಯ. ಸೊ ಸರ್ವೋಚ್ಚ ನ್ಯಾಯಾಲಯ ನೀಡ್ತಕ್ಕ ತೀರ್ಪುಗಳು ಅತ್ಯಂತ ಬಹುಮುಖ್ಯ ಆಗಿರುತ್ತೆ ಮತ್ತು ಇಡೀ ದೇಶಕ್ಕೆ ಅದರ ಒಂದು ತೀರ್ಪುಗಳು ಅನ್ವಯ ಆಗುವಷ್ಟು ಮಟ್ಟಿಗೆ ಅದರ ಒಂದು ಪ್ರಭಾವವನ್ನು ಬೀರಿರುತ್ತೆ. ಅದರಿಂದ ಸರ್ವೋಚ್ಚ ನ್ಯಾಯಾಲಯ ಏನೆಲ್ಲ ತನ್ನ ಅನಿಸಿಕೆಗಳನ್ನು ತೀರ್ಪುಗಳ ಮುಖಾಂತರ ಕೊಟ್ಟಿದೆ ಅದನ್ನು ನಮಗೆ ತಿಳ್ಕೋಬೇಕು. ಅದಾದಮೇಲೆ ಒಳ ಮೀಸಲಾತಿ ಎಂದರೇನು? ಸೊ ಒಳ ಮೀಸಲಾತಿ ಅಂದರೆ ಏನು? ಯಾಕೆ ನಾವು ಪರಿಶಿಷ್ಟ ಜಾತಿಗಳೇ ಒಟ್ಟಾರೆಯಾಗಿ ಏನು ಸರ್ಕಾರ ಇದುವರೆಗೂ ಮೀಸಲಾತಿಯನ್ನು ಕೊಟ್ಟಿದೆ, ನಮ್ಮ ಒಂದು ಶಾಸನಬದ್ಧವಾಗಿ ಏನು ಮೀಸಲಾತಿಯನ್ನು ಕೊಟ್ಟಿದೆ, ಈ ಒಂದು ಮೀಸಲಾತಿ ಕೊಟ್ಟಿರೋದ್ರಲ್ಲಿ ಪರಿಶಿಷ್ಟ ಜಾತಿಗಳಲ್ಲೇ ಸಾಕಷ್ಟು ಬೇರೆ ಬೇರೆ ಪಂಗಡಗಳು, ಜಾತಿಗಳು ಬರೋದ್ರಿಂದ ಅವಕ್ಕೆ ಏನಕ್ಕೆ ನಾವು ಒಳ ಮೀಸಲಾತಿ ನೀಡಬೇಕು, ಯಾವ ಆಧಾರದಲ್ಲಿ ಕೊಡಬೇಕು, ಅಂತಕ್ಕಂಥ ವಿಚಾರಗಳನ್ನ ತಿಳ್ಕೊಬೋದು. ಇನ್ನು ವೈಜ್ಞಾನಿಕವಾಗಿ ಪರಿಶಿಷ್ಟ ಜಾತಿಗಳ ಒಳ ಜಾತಿಗಳ ವರ್ಗೀಕರಣ. ವೈಜ್ಞಾನಿಕ ಅಂದ್ರೇನು? ಸುಮ್ಮನೆ ಅಲ್ಲ, ಏನೋ ಒಂದು ಆಧಾರವಾಗಿ ಇಟ್ಕೋಬೇಕು, ಸಮೀಕ್ಷೆಯನ್ನು ನಡೆಸಬೇಕು, ಅಲ್ಲಿರ್ತಕ್ಕಂಥ ಅಂಕಿ ಅಂಶಗಳನ್ನು, ಸಾಮಾಜಿಕ ಹಿನ್ನೆಲೆ, ಒಂದು ಸಾಂಸ್ಕೃತಿಕ ಹಿನ್ನೆಲೆ, ಮತ್ತು ಏನು ಆರ್ಥಿಕ ಹಿನ್ನೆಲೆ, ಅವರು ಯಾವ ರೀತಿಯಾಗಿ ತಮ್ಮ ಒಂದು ಏನು ಇಡೀ ಇತಿಹಾಸದಲ್ಲಿ ಅವರ ಪರಂಪರೆ ಏನೇನು ಅದನ್ನೆಲ್ಲ ವೈಜ್ಞಾನಿಕವಾಗಿ ಅರ್ಥ ಮಾಡಿಕೊಂಡು ಆ ಒಂದು ಪರಿಶಿಷ್ಟ ಜಾತಿಗಳನ್ನು ಒಳ ಜಾತಿಗಳು ಅಂದರೆ ಪರಿಶಿಷ್ಟ ಜಾತಿಗಳಲ್ಲಿ ಈ ಒಳ ಜಾತಿಗಳ ವರ್ಗೀಕರಣ ಮಾಡಬೇಕು. ಆ ವರ್ಗೀಕರಣ ಮಾಡಬೇಕು ಮತ್ತು ಯಾವ ಆದ್ಯತೆ ಮೇರೆಗೆ ನಾವು ವರ್ಗೀಕರಣ ಮಾಡಬೇಕು, ಏನೇನು ಆದ್ಯತೆಯನ್ನು ನಾವು ಅದಕ್ಕೆ ಕೊಡಬೇಕಾಗತ್ತೆ ಅಂತ. ಇನ್ನು ಹೊಸದಾದ ಸಮೀಕ್ಷೆ, ಯಾಕೆ ನಾವು ಹೊಸದಾದ ಸಮೀಕ್ಷೆಯನ್ನು ಮಾಡಬೇಕು? ಹಾಗಾದರೆ ಹಳೆ ಸಮೀಕ್ಷೆಯಲ್ಲಿ ಏನೋ ಒಂದು ಲೋಪದೋಷಗಳಿದೆ, ಅದರಿಂದ ನಾವೇನು ಮಾಡಬೇಕು, ನಿಖರವಾದ ಅಂಕಿ ಅಂಶಗಳನ್ನು ನಾವು ಸಿಗಬೇಕು ಅಂದರೆ ನಾವು ಹೊಸದಾದ ಸಮೀಕ್ಷೆಯನ್ನು ಮಾಡಬೇಕು. ಹಾಗಾದರೆ ಹೊಸದಾದ ಸಮೀಕ್ಷೆಯಲ್ಲಿ ಏನೆಲ್ಲ ಅಂಶಗಳು ಇರಬೇಕು ಅಂದರೆ ಯಾವುದ್ಯಾವುದು ಶಾಶ್ವತ ಪರಿಹಾರವಾಗಿ ನಾವು ಪರಿಗಣನೆಗೆ ತಗೋಬೇಕು ಅಂತ ಈ ಒಂದು ವಿಚಾರಗಳನ್ನು, ಅಂದರೆ ಭಾಗ ಒಂದರಲ್ಲಿ ಬರ್ತಕ್ಕಂಥ ಎಲ್ಲ ಚಾಪ್ಟರ್ಸ್ ಕೂಡ ತುಂಬ ಇಂಪಾರ್ಟೆಂಟು. ಅದು ಸಮಾಜಶಾಸ್ತ್ರದಲ್ಲಿ ಬರುತ್ತೆ, ರಾಜ್ಯಶಾಸ್ತ್ರದಲ್ಲಿ ಬರುತ್ತೆ, ಮತ್ತು ಆರ್ಥಿಕ ವ್ಯವಸ್ಥೆಯಲ್ಲಿ ಬರುತ್ತೆ, ಇನ್ನು ಭೂಗೋಳದಲ್ಲಿ ಬರುತ್ತೆ. ಒಟ್ಟು 4 ಸಬ್ಜೆಕ್ಟು. ಅಷ್ಟೇ ಅಲ್ಲ, ಜೊತೆಗೆ ನಾವು ಎಸ್ಸೆ ಪ್ರಬಂಧದಲ್ಲೂ ಕೂಡ ಸಾಕಷ್ಟು ವಿಚಾರಗಳನ್ನು ಈ ಒಂದು ಭಾಗ ಒಂದರಲ್ಲಿ ಬರ್ತಕ್ಕಂಥ ಅಂಶಗಳನ್ನು ಬಳಸ್ಕೊಂಡು ನಾವು ಮಾಡ್ಬೋದಾಗುತ್ತೆ, ಅಂದರೆ ನಮ್ಮ ಪರೀಕ್ಷೆಗೆ ಬಳಸ್ಕೋಬೋದಾಗತ್ತೆ. ಮತ್ತು ಭಾಗ ಎರಡು ಅಂತ ಬಂದಾಗ ಭಾಗ ಎರಡರಲ್ಲಿ ಏನು ವರದಿಯನ್ನು ತಯಾರು ಮಾಡೋದಕ್ಕೆ ಅವರು ತೆಗೆದುಕೊಂಡಂಥ ಕ್ರಮಗಳು, ಅಂದರೆ ಸಮೀಕ್ಷೆಯನ್ನು ಯಾವ ಥರ ಮಾಡಬೇಕು, ಮತ್ತು ಮೊಬೈಲನ್ನು ಯಾವ ಥರ ನಾವು ಯೂಸ್ ಮಾಡಿದ್ದೀವಿ, ಮತ್ತು ಗಣತಿದಾರರನ್ನು ಯಾವ ರೀತಿ ಆಯ್ಕೆ ಮಾಡ್ಕೊತೀವಿ, ಮತ್ತು ಗಣತಿಯ ಘಟಕ ಎಲ್ಲಾಗಿದೆ, ಮತ್ತು ತರಬೇತಿಯನ್ನು ಯಾವ ಥರ ಕೊಟ್ಟಿದ್ದೀವಿ ಗಣತಿದಾರರಿಗೆ, ಸಹಾಯವಾಣಿ ನಿಯಂತ್ರಣ ಕೊಠಡಿ ಹೇಗಿತ್ತು ಕುರಿತು ಸಮೀಕ್ಷೆ ಜಾಗೃತಿ, ಸಮಗ್ರ ಸಮೀಕ್ಷೆ ಕುರಿತು ಜಾಗೃತಿ, ಸಮೀಕ್ಷಾ ವೇಳಾಪಟ್ಟಿ ಮತ್ತು ಪ್ರಶ್ನಾವಳಿ ಸಿದ್ಧತೆ, ಇವೆಲ್ಲ ವಿಚಾರಗಳು ನಮಗೆ ಪರೀಕ್ಷಾ ದೃಷ್ಟಿಯಿಂದ ಬರೋದು ತುಂಬ ಕಡಿಮೆ. ಆದರೆ ನಮಗೆ ಈ ಒಂದೇ ಒಂದು ಭಾಗ ಎರಡರಲ್ಲಿ ಬರ್ತಕ್ಕಂಥ 12ನೇ ಅಧ್ಯಾಯ ಅಥವಾ 12ನೇ ಚಾಪ್ಟರು ಮೊಬೈಲ್ ಅಪ್ಲಿಕೇಶನ್ ಅಭಿವೃದ್ಧಿ, ಇದ್ರ ಬಗ್ಗೆ ಏನಾದ್ರೂ ಪರೀಕ್ಷೆಯಲ್ಲಿ ಬರುವಂಥ ಸಾಧ್ಯತೆ ಇರುತ್ತೆ. ಬಿಟ್ಟರೆ ಇನ್ನು ಈ ಒಂದು ವಿಚಾರಗಳನ್ನು ಪರೀಕ್ಷೆಯಲ್ಲಿ ಕೇಳೋದು ತುಂಬ ಕಡಿಮೆ. ಸೊ ಭಾಗ ಎರಡರಲ್ಲಿ ನೀವು ಮೊಬೈಲ್ ಅಪ್ಲಿಕೇಶನ್ ಅಭಿವೃದ್ಧಿ ಆ ಒಂದು ಚಾಪ್ಟರ್ ಮೇಲೆ ನೀವು ಸ್ವಲ್ಪ ಸ್ಟಡಿ ಮಾಡಬೇಕಾಗತ್ತೆ. ಇನ್ನು ಬೇರೆ ಚಾಪ್ಟರ್ ಮೇಲೆ ಅವರು ವರದಿಯನ್ನು ಸಿದ್ಧತೆ ಮಾಡೋದಕ್ಕೆ ಏನೆಲ್ಲ ಕ್ರಮಗಳನ್ನು ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಈ ಒಂದು ಭಾಗ ಎರಡರಲ್ಲಿ ಗೊತ್ತಾಗತ್ತೆ. ಇನ್ನು ಭಾಗ 3 ಸಮಗ್ರ ಸಮೀಕ್ಷೆಯ ಮುಖ್ಯಾಂಶಗಳು. ಈ ಒಂದು ಚಾಪ್ಟರ್ನ ನೀವು ನೋಡಬೇಕಾಗುತ್ತೆ. ಏಕೆಂದರೆ ಸಮೀಕ್ಷೆಯಲ್ಲಿ ಬಂದಿರತಕ್ಕಂಥ ಏನೇನು ವರದಿಗಳು, ಏನೇನು ವಿಷಯಗಳು ಅದನ್ನು ಮುಖ್ಯಾಂಶಗಳಾಗಿ ನೀಡಿದರೆ ಅದನ್ನು ನೀವು ನೋಡಬೇಕು. ಇನ್ನು ಬಹುಮುಖ್ಯವಾಗಿ ಭಾಗ 4 ನಮಗೆ ಗೊತ್ತಾಗಬೇಕು ಅಂದರೆ ಈಗ ಒಳ ಮೀಸಲಾತಿ ಯಾವ ಆಧಾರದಲ್ಲಿ ಕೊಡಬೇಕು, ನಾವು ಯಾಕೆ ಕೊಡಬೇಕಪ್ಪ ಅಂದರೆ ಈ ಒಂದು ಪರಿಶಿಷ್ಟ ಜಾತಿಗಳಿರ್ತಕ್ಕಂಥ ಪಂಗಡಗಳು, ಅದು ಆದಿ ಆಂಧ್ರ ಇರ್ಬೋದು, ಆದಿ ಕರ್ನಾಟಕ ಇರ್ಬೋದು, ಮತ್ತು ಆದಿ ದ್ರಾವಿಡ, ಈ ಪದಗಳನ್ನು ಬಳಕೆ ಮಾಡಿದರೆ ಹಾಗಾದರೆ ಈ ಒಂದು ಪದ ಬಳಕೆಗೆ ಚಾರಿತ್ರಿಕ ಹಿನ್ನೆಲೆ ಏನು, ಇದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಾಪ್ಟರು. ಭಾಗ 4, 19ನೇ ಚಾಪ್ಟರು, ಆದಿ ಆಂಧ್ರ, ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ ಪದಗಳನ್ನು ಚಾರಿತ್ರಿಕ ಹಿನ್ನೆಲೆಯಲ್ಲಿ ಯಾಕೆ ಬಳಸಿದರೆ, ಈ ಒಂದು ವಿಷಯನ ನಮಗೆ ಖಂಡಿತವಾಗಿಯೂ ಬೇಕೇ ಬೇಕು. ಈ ಒಂದು ಚಾಪ್ಟರ್ನ ನೀವು ಮಿಸ್ ಮಾಡೋಂಗಿಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಾದಮೇಲೆ ಬೇಡ ಜಂಗಮ ಸಮಸ್ಯೆ, ಇದು ಕೂಡ ನಾವು ತಿಳ್ಕೋಬೇಕು. ಬೇಡ ಜಂಗಮರು ಅಂದರೆ ಯಾರು, ಅವ್ರ ಸಮಸ್ಯೆ ಏನು ಅಂತಕ್ಕಂಥ ವಿಚಾರವನ್ನು ನಾವು ಈ ಒಂದು ಚಾಪ್ಟರ್ಲಿ ನಾವು ನೋಡ್ಬೋದು. ಮತ್ತು ಇತರೆ ಸಮಸ್ಯೆಗಳು, ಏನೇನು ಸಮಸ್ಯೆಗಳಿದ್ದಾವೆ. ಸೊ ನೇಮಕಾತಿಯಲ್ಲಿ ವಯೋಮಿತಿಗೆ ರಿಯಾಯಿತಿ ನೀಡುವ ಕುರಿತು, ಯಾವ ಯಾವ ನೇಮಕಾತಿಯಲ್ಲಿ ಯಾವ ಯಾವ ವಯೋಮಿತಿಯನ್ನು ರಿಯಾಯಿತಿಯಾಗಿ ಕೊಡಬೇಕು, ರಿಯಾಯಿತಿ ಅಂದ್ರೇನು, ಎಷ್ಟು ವರ್ಷದವರೆಗೂ ಕೂಡ ಅವರು ಪರೀಕ್ಷೆಗಳನ್ನು ಬರಿಬೋದು ಅಂತ ಹೇಳ್ಬಿಟ್ಟು, ಯಾವ ಯಾವ ಜಾತಿಗಳಿಗೆ ಎಷ್ಟೆಷ್ಟು ಅಂತ ಹೇಳ್ಬಿಟ್ಟು. ಇನ್ನು ಬ್ಯಾಕ್ಲಾಗ್ ಹುದ್ದೆಗಳು ಯಾವುದು ಇದುವರೆಗೂ ನೇಮಕ ಆಗಿಲ್ಲ, ಸೊ ಅಧಿಸೂಚನೆಗೊಂಡು ನೇಮಕಾತಿ ಗೊಳ್ಳದೇ ಇರತಕ್ಕಂಥ ಏನು ಉಳಿದಿರ್ತಕ್ಕಂಥ ಬ್ಯಾಕ್ಲಾಗ್ ಹುದ್ದೆಗಳನ್ನು ಯಾವ ರೀತಿಯಾಗಿ ನಾವು ಫಿಲ್ ಮಾಡ್ಬೋದು, ಯಾವ ಯಾವ ಒಳ ಜಾತಿಗಳಿಗೆ ಎಷ್ಟೆಷ್ಟು ಕೊಡ್ಬೋದು ಅಂತ ಹೇಳ್ಬಿಟ್ಟು ಆ ವಿವರಣೆ. ಮತ್ತು ಮೂಲ ಜಾತಿಯ ಹೆಸರನ್ನು ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿ ಸೇರಿಸುವುದಕ್ಕೆ ಕ್ರಮ. ಸೊ ಮೂಲ ಜಾತಿ ಹೆಸರನ್ನು ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿ ಹೇಗೆ ಸೇರಿಸಬೇಕು, ಯಾವ ರೀತಿ ಯಾವ ಕ್ರಮವನ್ನು ತಗೋಬೇಕು ಅಂತ. ಇನ್ನು ಜಾತಿಗಳ ಹೆಸರನ್ನು ಬದಲಾಯಿಸಿಕೊಳ್ಳುವ ಅವಕಾಶ ನೀಡೋ ಕುರಿತು, ನಾವು ಜಾತಿಗಳ ಹೆಸರನ್ನು ಬದಲಾಯಿಸ್ಕೋಬೋದಾ, ಮತ್ತು ಜಾತಿ ಹೆಸರನ್ನು ಪರಿಶಿಷ್ಟ ಜಾತಿ ಪಟ್ಟಿಗೆ ಸೇರಿಸ್ಬೋದಾ, ಮತ್ತು ಇವೆಲ್ಲ ಸಮಸ್ಯೆಗಳು. ಸೊ ಏನು ಮಾಡಬೇಕು ಇದಕ್ಕೆಲ್ಲ. ಮತ್ತು ನಾಮನಿರ್ದೇಶನದಲ್ಲಿ ಪ್ರಾತಿನಿಧ್ಯದ ಅವಶ್ಯಕತೆ. ಹಾಗಾದರೆ ಸರ್ಕಾರ ಈ ಒಂದು ವರದಿಲಿ ತಿಳಿಸಿರ್ತಕ್ಕಂಥ ಸಮಸ್ಯೆಗಳಿಗೆ ಯಾವ ರೀತಿಯಾಗಿ ಪರಿಹಾರವನ್ನು ಕಂಡುಕೊಳ್ಳುತ್ತೆ, ನೀವು ಕೂಡ ನಾಳೆ ಅಧಿಕಾರಿಗಳಾದರೆ ಯಾವ ರೀತಿಯಾಗಿ ಈ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತೀರಾ ಅನ್ನೋದ್ರ ಮೇಲೆ ನೀವು ದಕ್ಷ ಅಧಿಕಾರಿ ಅಲ್ವಾ ಇಲ್ವಾ, ಹೌದಾ ಅಲ್ವಾ ಅಂತ ನಮಗೆ ಗೊತ್ತಾಗುತ್ತೆ. ಇನ್ನು ಭಾಗ 5 ಅಂತ ಬಂದಾಗ ಹಿಂದುಳಿದಿರುವಿಕೆಗೆ ನಿರ್ಧಾರದ ಮಾನದಂಡಗಳು. ಈಗ ಯಾವುದಾದ್ರೂ ಒಂದು ಜಾತಿ ಹಿಂದುಳಿದಿದೆ ಅನ್ನೋದಾದರೆ ಅದಕ್ಕೆ ಏನೇನು ಮಾನದಂಡಗಳು, ಅದಕ್ಕೆ ಶೈಕ್ಷಣಿಕ ಹಿಂದುಳಿದಿರುವಿಕೆ, ಸರ್ಕಾರಿ ಉದ್ಯೋಗದಲ್ಲಿ ಪ್ರಾತಿನಿಧ್ಯ, ಅಂದರೆ ಯಾವ ಒಂದು ಸರ್ಕಾರದಲ್ಲಿ ಸರ್ಕಾರಿ ಉದ್ಯೋಗದಲ್ಲಿ ಯಾವ ಜಾತಿ ಜಾಸ್ತಿ ಪ್ರಾತಿನಿಧ್ಯನ ಹೊಂದಿದೆ, ಯಾವ ಜಾತಿ ಪ್ರಾತಿನಿಧ್ಯನ ಹೊಂದಿಲ್ಲ.
ಅಂತಕ್ಕಂಥ ಆಧಾರ, ಅದು ಅಲ್ಲೂ ಕೂಡ ಪರಿಶಿಷ್ಟ ಜಾತಿಗಳಲ್ಲಿ. ಇನ್ನು ರಾಜಕೀಯ ಪ್ರಾತಿನಿಧ್ಯ, ಎಷ್ಟು ಜನ MP ಆಗಿದ್ದಾರೆ, ಎಷ್ಟು ಜನ MLA ಆಗಿದ್ದಾರೆ, ಎಷ್ಟು ಜನ ಜಿಲ್ಲಾ ಪಂಚಾಯತಲ್ಲಿ ಪ್ರೆಸಿಡೆಂಟ್ ಆಗಿದ್ದಾರೆ ಅಥವಾ ಸದಸ್ಯರಾಗಿದ್ದಾರೆ, ತಾಲೂಕು ಪಂಚಾಯತಿಯಲ್ಲಿ ಎಷ್ಟು ಜನ ಇದ್ದಾರೆ, ಹಾಗೆ ಮತ್ತು ಗ್ರಾಮ ಪಂಚಾಯತಿಯಲ್ಲಿ ಎಷ್ಟು ಜನ ಇದ್ದಾರೆ, ಇದು ರಾಜಕೀಯ ಪ್ರಾತಿನಿಧ್ಯವನ್ನು ತಿಳಿಸುತ್ತೆ. ಇನ್ನು ಪರಿಶಿಷ್ಟ ಜಾತಿಗಳ ಆರ್ಥಿಕ ಸ್ಥಿತಿಗತಿ, ಇದೆಲ್ಲವೂ ಕೂಡ ಪರಿಶಿಷ್ಟ ಜಾತಿಗಳಿಗೆ ಸಂಬಂಧಪಟ್ಟಂಥದ್ದೇ. ಅವ್ರು ಎಷ್ಟು ಶೈಕ್ಷಣಿಕ ಹಿಂದುಳುವಿಕೆ, ಸರ್ಕಾರಿ ಹುದ್ದೆಗಳಲ್ಲಿ ಎಷ್ಟು ಪ್ರಾತಿನಿಧ್ಯ ಹೊಂದಿದ್ದಾರೆ, ರಾಜಕೀಯ ಪ್ರಾತಿನಿಧ್ಯ ಎಷ್ಟಿದೆ, ಪರಿಶಿಷ್ಟ ಜಾತಿಗಳ ಆರ್ಥಿಕ ಸ್ಥಿತಿಗತಿ ಎಷ್ಟಿದೆ, ಸಾಮಾಜಿಕ ಹಿಂದುಳಿದಿರುವಿಕೆ ಮತ್ತು ಪರಿಶಿಷ್ಟ ಜಾತಿ ಮೇಲಿನ ದೌರ್ಜನ್ಯ, ಅಂಕಿ ಸಂಖ್ಯೆಗಳು, ಎಷ್ಟು ಜನರ ಮೇಲೆ FIR ಆಗಿದೆ, ಎಷ್ಟು ಪೊಲೀಸ್ ಠಾಣೆಗಳಲ್ಲಿ ಎಷ್ಟು ಕೇಸುಗಳು ಇವರ ಮೇಲೆ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ಕೇಸುಗಳು ರಿಜಿಸ್ಟರ್ ಆಗಿದೆ, ಇವೆಲ್ಲ ಅಂಶಗಳನ್ನು ನಾವು ಭಾಗ 5ರಲ್ಲಿ ನೋಡ್ತೀವಿ. ಅಂದರೆ ನಾವು ಒಳ ಮೀಸಲಾತಿಯನ್ನು ಕೊಡಬೇಕಾದ್ರೆ ಪರಿಶಿಷ್ಟ ಜಾತಿಗಳಿರತಕ್ಕಂಥ ಜಾತಿಗಳು ಈ ಒಂದು ಮಾನದಂಡವನ್ನು ಅನ್ವಯಿಸಿ ಅದರ ಮೇಲೆ ನಾವು ಅವ್ರಿಗೆ ಒಳ ಮೀಸಲಾತಿಯನ್ನು ಎಷ್ಟು ಕೊಡಬೇಕು ಅನ್ನೋದು ಕೂಡ ನಿರ್ಧಾರ ಆಗುತ್ತೆ. ಒಟ್ಟು 6 ವಿಷಯಗಳನ್ನು ಅವರು ಏನು ನಾಗಮೋಹನ್ ದಾಸ್ ಕಮಿಟಿ ಅಥವಾ ಆಯೋಗ ಈ ಒಂದು ವರದಿಯನ್ನು, ಈ ಒಂದು ಅಂಶಗಳನ್ನು ಅದು ತಗೊಂಡಿದೆ. ನಾವು ಇನ್ನು ಭಾಗ 6 ಅಂತ ಹೇಳಿದಾಗ ಈ ಭಾಗ 6ರಲ್ಲಿ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಗಳ ಮಂಡಳಿ ಮತ್ತು ನಿಗಮಗಳು. ಸೊ ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಡಿ ಬರುವ ನಿಗಮ ಮತ್ತು ಮಂಡಳಿ, ರಾಜ್ಯದ ಇತರ ನಿಗಮ ಮಂಡಳಿಗಳು, ಪ್ರಾಧಿಕಾರಗಳು, ಇವೆಲ್ಲ ಏನಕ್ಕೆ ಬೇಕು? ಪರಿಶಿಷ್ಟ ಜಾತಿ ಇಲ್ಲಿಗೆ ಸಂಬಂಧಪಟ್ಟಂಥ ಜಾತಿಗಳು ಏನೇನಿದ್ದಾವೆ, ಅವಕ್ಕಿರ್ತಕ್ಕಂಥ ಕುಂದುಕೊರತೆಗಳು, ಸಮಸ್ಯೆಗಳು, ಅವಕ್ಕೆ ಪರಿಹಾರವನ್ನು ಸೂಚನೆ ಕೊಡುವಂಥ ಒಂದು ನಿಗಮಗಳು, ಮಂಡಳಿಗಳು ಮತ್ತು ಇಲಾಖೆಗಳು ಇವು ಯಾವ್ಯಾವ ಬರ್ತವೆ ಅಂತ ಅವರು ಪಟ್ಟಿ ಮಾಡಿದ್ದಾರೆ. ನಿಮಗೆ KAS ಮೇನ್ಸ್ಗೆ ಮತ್ತು UPSC ಮೇನ್ಸ್ಗೆ ಈ ಒಂದು ವಿಚಾರಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. UPSCನಲ್ಲಿ ಕರ್ನಾಟಕದ್ದೇ ಒಂದು ನಿಖರವಾಗಿ ಕೇಳೋದಿಲ್ಲ, ಅಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಕೇಳೋದ್ರಿಂದ UPSCನಲ್ಲಿ ಬರೋ ಸಾಧ್ಯತೆ ತುಂಬ ಕಡಿಮೆ. ಇನ್ನು KASಲ್ಲಿ, KPSCನಲ್ಲಿ ಖಂಡಿತವಾಗಿಯೂ ಈ ಒಂದು ಭಾಗ 6 ಚಾಪ್ಟರ್ 24 ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೇಳೋ ಸಾಧ್ಯತೆ ಇರುತ್ತೆ. ಹಾಗೂ ಎಸ್ಸೆಗಳಲ್ಲಿ ಕೇಳಿದ್ರೆ ಎಲ್ಲ ಚಾಪ್ಟರಲ್ಲಿರ್ತಕ್ಕಂಥ ಅಂಶಗಳನ್ನು ನೀವು ತಗೋಬೇಕಾಗತ್ತೆ. ಅದರಿಂದ ನೀವು ಇದನ್ನು ಕೂಲಂಕುಷವಾಗಿ ಓದೋದು ತುಂಬ ಒಳ್ಳೆಯದಾಗತ್ತೆ. ಇನ್ನು ಲಾಸ್ಟು ಭಾಗ 7 ಕೊನೆಯದಾಗಿ ಈಗ ಪರಿಶಿಷ್ಟ ಜಾತಿಗಳ ವರ್ಗೀಕರಣ. ಏನು ಪರಿಶಿಷ್ಟ ಜಾತಿಗಳ ವರ್ಗೀಕರಣ ಮಾಡಿದರೆ ಆ ಒಂದು ವಿಚಾರವನ್ನು ನೀವು ಭಾಗ 7ರಲ್ಲಿ ನೋಡ್ಬೋದು. ಇದು ಕೂಡ ತುಂಬ ಇಂಪಾರ್ಟೆಂಟ್ ಚಾಪ್ಟರು, ಪರೀಕ್ಷೆಯಲ್ಲಿ ಕೇಳ್ಬೋದು. ಯಾವ ರೀತಿಯ ವರ್ಗೀಕರಣ ಮಾಡಿದರೆ ಯಾವ ಯಾವ ಜಾತಿ ಯಾವ ಯಾವ ಒಂದು ಪಂಗಡಕ್ಕೆ ಸೇರುತ್ತೆ, ಯಾವ ಯಾವ ಒಂದು ಇದಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಮೀಸಲಾತಿ ಆದ್ಯತೆಯ ಮೇಲೆ ಹಂಚಿಕೆ, ಯಾವ ರೀತಿಯಾಗಿ ನಾವು ಆದ್ಯತೆಯನ್ನು ನೀಡಲಾಗಿದೆ, ಮೀಸಲಾತಿ ಆದ್ಯತೆಯ ಮೇಲೆ ಹಂಚಿಕೆ. ಇನ್ನು ನಾಗಮೋಹನ್ ದಾಸ್ ಏನು ಆಯೋಗದ ಶಿಫಾರಸುಗಳು ಏನು ಅಂತ ನಾವು ಕೊನೆಯಲ್ಲಿ ನೋಡ್ಬೋದು. ಹಾಗಾದರೆ ಸ್ನೇಹಿತರೆ, ಇವೆಲ್ಲವೂ ಕೂಡ ನಮಗೆ ಪರೀಕ್ಷೆಯಲ್ಲಿ ಬರ್ತಕ್ಕಂಥ ವಿಚಾರಗಳೇ ಆಗಿರೋದ್ರಿಂದ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನೆಲ್ಲ ಓದಬೇಕು ಅಂತ ಹೇಳ್ಬಿಟ್ಟು ನಾನು ತಿಳಿಸಿದ್ದೀನಿ. ಇನ್ನು ನಾನು ನೆಕ್ಸ್ಟ್ ಮುಂದೆ ಏನು ಚಾಪ್ಟರ್ ವೈಸ್ ವಿಡಿಯೋಗಳನ್ನು ಮಾಡ್ತೀನಿ. ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ನಾನು ಈ ಒಂದು ಏನೇನು ಓದಬೇಕು ಅನ್ನೋದ್ರ ಬಗ್ಗೆ ನಾನು ಈ ಒಂದು ಸ್ಮಾಲ್ ವಿಡಿಯೋನ ಮಾಡಿದ್ದೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.